ಇದು ರೋಸ್ಟರ್ ಮಷಿನ್ ಅಂತ, ಜರಡಿ ಹಿಡಿಯುವಂಥ ಮಷಿನ್ ಇದು.
ಇದು ಜರಡಿ.
ಯಾಕೆಂದರೆ ಮಸಾಲೆ ಐಟಮ್ ಜೀರಿಗೆ ಎಲ್ಲ ಎಣ್ಣೆ ಅಂಶ ಇರೋದ್ರಿಂದ ನಮಗೆ ಈ ಟೈಪ್ ಗ್ರೈಂಡ್ರಲ್ಲಿ ಫೈನ್ ಪೌಡ್ರಾಗಿ ಬರುತ್ತೆ. ಕದಂಬ ಮಾರ್ಕೆಟಿಂಗ್ ವತಿಯಿಂದ ಮತ್ತು ಸ್ಥಳೀಯ ಕೃಷಿ ವಿಜ್ಞಾನ ಕೇಂದ್ರ I C R ವತಿಯಿಂದ ನಾನು ರಿಸೋರ್ಸ್ ಪರ್ಸನ್ ಆಗು ಬೇರೆ ಬೇರೆ ಕಡೆ ಹೋಗ್ತೇನೆ.
ಹ್ಮ್ hmm
ಬೇರೆ ಬೇರೆ ಪ್ರಾಡಕ್ಟನ್ನು ಒಣಗಿಸುವಾಗ ಫ್ಲೇವರ್ಸ್ ಆಗಿರ್ಬೋದು, ಡ್ರೈ ಆಗುವಂಥ ಇದು ಹಾಂ ಮಿಕ್ಸ್ ಆಗುತ್ತೆ, ಮತ್ತು ಡ್ರೈಯಿಂಗ್ ಪೀರಿಯಡ್ ಟೈಮ್ಸು ಚೇಂಜ್ ಇರುತ್ತೆ.
ಮಿಕ್ಸ್ ಆಗ್ಬಿಡುತ್ತೆ. ಹ್ಮ್
ಏನಾಗಿ ಬನಾನಾ ಪೌಡ್ರು ಮತ್ತು ಜಾಕ್ ಫ್ರೂಟ್ ಪೌಡ್ರಲ್ಲಿ ಏನು ಕೇಳಿದರೆ ಅದು ತುಂಬ ಪೆರಿಷೇಬಲ್ ಐಟಮ್ಸ್ ಅವೆರಡೂ.
ಹ್ಮ್ ಹ್ಮ್
ಅದನ್ನು ನಾವು ಕ್ವಿಕ್ಕಾಗಿ ಪ್ರೊಸೆಸ್ ಮಾಡಬೇಕು.
ಈ ಈ ಮಷಿನ್ಗಳ ಬಗ್ಗೆ ಒಂದಿಷ್ಟು ತಿಳಿಸಿ ನನಗೆ.
ಹಾಂ, ಆ್ಯಕ್ಚುಲಿ ನಮ್ಮದು ಇದು ಮೇನ್ ಯೂನಿಟ್ ಬಂದು ಎಲ್ಲ ಪೌಡ್ರ್ ಸೆಕ್ಟರಿಗಂತ ನಾವು ಹಾಕ್ಕೊಂಡಿರುವಂಥದ್ದು.
ಹ್ಮ್ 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 ಹಾಂ
ಇದು ರೋಸ್ಟರ್ ಮಷಿನ್ ಅಂತ.
ಹಾಂ
ಇದು ಎಲ್ಲ ಏನು ನಮಗೆ ಮಾಡ್ಲಿಕ್ಕೆ ಬೇಕೋ ಅದೆಲ್ಲವನ್ನು ಹುರಿಲಿಕ್ಕೆ, ರೋಸ್ಟ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ.
ಹಾಂ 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 ಓಕೆ.
ಇದು ನಮ್ಮದು ಮೇನ್ ಒಂದು ಈ ಬಾಳೆಕಾಯಿ ಚಿಪ್ಸಿನ ಜೊತೆಗೆ ಶಾಬಕ್ಕಿ ಸಂಡಿಗೆ ಮತ್ತು ಕಷಾಯ ಪೌಡ್ರ್ ಮೇನ್ ಪ್ರಾಡಕ್ಟು ನಮ್ಮದು.
ಹಾಂ ಹಾಂ ಹ್ಮ್
ಯಾಕೆಂದರೆ ಅದು ಹೆಲ್ದಿ ಡ್ರಿಂಕ್ಸ್ ಕೂಡ ಹೌದು.
ಹ್ಮ್ ಹ್ಮ್
ಆದ್ದರಿಂದ ಇದನ್ನು ನಮಗೆ ಜೀರಿಗೆ, ಕೊತ್ತಂಬರಿ ಎಲ್ಲ ಮಸಾಲೆ ಪದಾರ್ಥಗಳನ್ನ ಹುರಿಲಿಕ್ಕೆ ನಾವು ಈ ರೋಸ್ಟರ್ ಹೌದು ಹೌದು ಮಾಡ್ತೇವೆ.
ಎಲ್ಲಾನು ಹುರಿಲಿಕ್ಕೆ ಇದು ಯೂಸ್ ಮಾಡ್ತೀರಿ. ಹ್ಮ್ ಅಂದ್ರೆ ನಿಮ್ದು ಬಾಳೆಕಾಯಿ ಹುಡಿ, ಆಮೇಲೆ ಬಾಳೆಕಾಯಿ ಚಿಪ್ಸ್ ಜೊತೆಗೆ ಮತ್ತೆ ಬೇರೆ ಪ್ರಾಡಕ್ಟ್ ಕಷಾಯ.
ಹೌದು ಹೌದು, ಕಷಾಯದ ಪುಡಿ, ಶಾಬಕ್ಕಿ ಸಂಡಿಗೆ ಇದೆ ಅದಕ್ಕಾಗೇನೆ.
ವಾವ್. ಹ್ಮ್
ಇದು ಒಂದು ಕಷಾಯದ ಪುಡಿ ಮಾಡಲಿಕ್ಕೆ ಪಲ್ವರೈಸರು, ವೆಟ್ ಗ್ರೈಂಡರ್ ಅಂತ ಇದು.
ಹ್ಮ್ ಹ್ಮ್ ಸರಿ.
ಯಾಕೆಂದರೆ ಮಸಾಲೆ ಐಟಮ್ ಜೀರಿಗೆ ಎಲ್ಲ ಎಣ್ಣೆ ಅಂಶ ಇರೋದ್ರಿಂದ ನಮಗೆ ಈ ಟೈಪ್ ಗ್ರೈಂಡ್ರಲ್ಲಿ ಫೈನ್ ಪೌಡ್ರಾಗಿ ಬರ್ತದೆ, ಬ್ಲೇಡ್ ಸಿಸ್ಟಮಲ್ಲಿ ಇರುವಂಥದ್ದಕ್ಕೆ.
ಹಾಂ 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 ಸರಿ ಸರಿ ಸರಿ. ಹ್ಮ್ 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 ಹ್ಮ್
ಇದನ್ನು ನಮ್ಮದು ಬಾಳೆಕಾಯಿ ಹುಡಿ ಮತ್ತು ಹಲಸಿನಕಾಯಿ ಹುಡಿ ಇದನ್ನೆಲ್ಲ ಮಾಡಲಿಕ್ಕೆ ನಾವು ಈ ಪಲ್ವರೈಸರನ್ನು ಬಳಸ್ಕೊಳ್ತೇವೆ.
ಹ್ಮ್ ಹ್ಮ್
ಅದು ಸಿಫ್ಟರ್ ಅಂತ.
ಹ್ಮ್
ಅದೇನು ಕೇಳಿದರೆ ನಾವು ಕಷಾಯ ಪುಡಿ ಇರ್ಬೋದು, ಬಾಳೆಕಾಯಿ ಪೌಡ್ರ್ ಇರ್ಬೋದು, ಇದನ್ನೆಲ್ಲ ಸೋಸ್ಲಿಕ್ಕೆ, ಗಾಳಿಸ್ಲಿಕ್ಕೆ ಜರಡಿ ಹಿಡಿಯುವಂಥ ಮಷಿನ್ ಇದು.
ಹಾಂ ಹಾಂ ಇದು ಜರಡಿ ಹಿಡಿಯೋಕೆ ಮಷಿನ್.
ಹೌದು, ಜರಡಿ ಹಿಡಿಯುವಂಥ ಮಷಿನ್ನು ಇದು.
ಹ್ಮ್
ವೈಬ್ರೇಟಿಂಗಲ್ಲಿ ಎಲ್ಲ ಕ್ಲೀನ್ ಮಾಡಿ ಕೊಡುತ್ತೆ ನಮಗೆ.
ಸೊ ಇಲ್ಲೆಲ್ಲ ಕ್ಲೀನಾಗಿ ಆಗುತ್ತೆ, ಇಲ್ಲಿ ಯಾವುದೂ ಕಂಟಾಮಿನೇಷನ್ ಇಲ್ಲ, ಯಾವುದೇ ಹೈಜಿನಿಕ್ ಆಗಿ ಮಾಡ್ತಾ ಇದ್ದೀರಿ, ಅದು ಇಂಪಾರ್ಟೆಂಟ್.
ಹೌದು ಹೌದು, ಇಲ್ಲ ಇಲ್ಲ ಇಲ್ಲ, ಹೌದು ಹೌದು.
ಈಗ ಸಪೋಸ್ ನನಗೆ ಇನ್ನೊಂದು ಪ್ರಶ್ನೆ ಬಂತು, ನೀವು ಯಾವುದೋ ಒಂದು ನಿಮ್ಮ ಇದನ್ನು ನೋಡಿ ಯಾರಾದರೂ ಸ್ಫೂರ್ತಿ ಪಡೆದು ನಾವು ಮಾಡಬೇಕು ಅಂತಂದ್ರೆ ಅವ್ರಿಗೇನಾದ್ರು ಟ್ರೈನಿಂಗ್ ಕೊಡ್ತೀರಾ?
ಹಾಂ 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 ಕೊಡ್ತೇವೆ ಕೊಡ್ತೇವೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ನಾನು ಕದಂಬ ಮಾರ್ಕೆಟಿಂಗ್ ವತಿಯಿಂದ ಮತ್ತು ಸ್ಥಳೀಯ ಕೃಷಿ ವಿಜ್ಞಾನ ಕೇಂದ್ರ I C R ವತಿಯಿಂದ ನಾನು ರಿಸೋರ್ಸ್ ಪರ್ಸನ್ ಆಗು ಬೇರೆ ಬೇರೆ ಕಡೆ ಹೋಗ್ತೇನೆ.
ಹ್ಮ್ hmm ಹ್ಮ್ ಹ್ಮ್
ಅಲ್ಲೂ ಸಹಿತ ತುಂಬ ಜನ ಮಹಿಳೆಯರಿಗೆ ನಾನು ತರಬೇತಿಯನ್ನು ಕೊಡ್ತೇನೆ.
ಕೊಡ್ತೀರಿ. ಹ್ಮ್ ಹ್ಮ್
ಇಲ್ಲಿ ಬಂದು ತಗೊಂಡು ಹೋಗ್ತಾರೆ ತುಂಬ ಜನ, ನೋಡಿಕೊಂಡು ತಗೊಂಡು ಹೋಗ್ತಾರೆ.
ಹ್ಮ್ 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 ಹ್ಮ್
ಯಾಕೆಂದರೆ ಉದ್ದಿಮೆ, ಸಣ್ಣ ಉದ್ದಿಮೆಗಳೇ ನಮ್ಮ ದೇಶದ, ಈಗ ರೈತ ಹೇಗೆ ದೇಶದ ಬೆನ್ನೆಲುಬು, ಹಾಗೆ ಸಣ್ಣ ಉದ್ದಿಮೆಗಳು ಸಹಿತ ದೇಶದ ಬೆನ್ನೆಲುಬು.
ಹೌದು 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 ಹೌದು
ಇವತ್ತಿನ ಜಿ ಡಿ ಪಿ ದರಗಳೆಲ್ಲ ಏರ್ತಾ ಇರುವಂಥದ್ದು ಮೈಕ್ರೋ ಮತ್ತು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಯಿಂದನೇ.
ಹೌದು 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 ಅದೇ ಮೋದಿಯವರ ಇದನ್ನು ಹೌದು ಹೌದು,
ಹೌದು, ಅದು ಜಾಸ್ತಿ ಆಗಬೇಕು. ಅದು ಬರೀ ನಾನೊಂದೇ ಮಾಡ್ತೇನೆ ಅಂದರೆ ಇಡೀ ಜಗತ್ತಿನ ಸಪ್ಲೈ ಮಾಡೋಕ್ಕಾಗೋದಿಲ್ಲ.
ನಿಜ ನಿಜ ನಿಜ.
ತುಂಬ ಇಂಥ ಸಣ್ಣ ಸಣ್ಣ ಯೂನಿಟ್ಗಳಾಗಬೇಕು.
ಆಮೇಲೆ ನೀವು ಕೂಡ ಎಂಪ್ಲಾಯ್ಮೆಂಟ್ ಕೊಡ್ತಾ ಇದ್ದೀರಾ ಈಗ ಎಂಪ್ಲಾಯೀಸ್, ನೀವು ಒಂದು ಒಂದಿಷ್ಟು ಜನ ಎಂಪ್ಲಾಯೀಸ್ ಇಟ್ಕೊಳ್ತೀರಾ.
ಹೌದು, ತಕ್ಕ ಮಟ್ಟಿಗೆ ಕೊಡ್ತಾ ಇದ್ದೇನೆ, ಅದೇ ನನಗೆ ಸಮಾಧಾನ.
ಅದೇ ಅದೇ ಅಲ್ಲ, ಅದು ಹನಿ ಹನಿ ಗುಡಿ ಹಳ್ಳ ಅಲ್ಲ.
ಹೌದು, ಅಂದರೆ ನಂದೊಂದು ಮೊದಲಿಂದನೂ ಒಂದು ತೇರಿ, ಈ ನಮ್ಮೂರು ಶಮೆ ಮನೆ ಏನಿದೆ, ಶಮೆ ಮನೆ ಇನ್ಕಮ್ ಶಮೆ ಮನೆಯಲ್ಲೇ ಇರಬೇಕು ಅನ್ನುವಂಥದ್ದು.
ಹಾ ಹೌದೌದು.
ಅದಕ್ಕಾಗಿ ಸ್ಥಳೀಯವಾಗಿ ಎಂಪ್ಲಾಯ್ಮೆಂಟ್ ಕ್ರಿಯೇಷನ್ ಆಗಬೇಕು ಅನ್ನೋದು.
ಅಲ್ಲ, ಅದೇ ಅದೇ ಅಲ್ವಾ, ಇಲ್ಲಿ ಇಲ್ಲಿ ಆದ್ರೂ ಸಾಕು, ಗ್ರಾಮೋದ್ಧಾರ.
ಹೌದು ಹೌದು, ಯಾಕೆಂದರೆ ಇಲ್ಲಿಂದ ಬೇರೆ ಕಡೆ ವಲಸೆ ಹೋಗಬಾರ್ದು ಅನ್ನುವಂಥದ್ದು ಉದ್ದೇಶ.
ನಿಜ.
ಇದೊಂದು ಸಣ್ಣ ಪ್ರಯತ್ನ ಅಷ್ಟೇ.
ಅಳಿಲು ಸೇವೆ.
ಆದರೆ ಈ ರೀತಿಯಲ್ಲಿ ನಮ್ಮೂರಲ್ಲೂ ಮತ್ತೆ ನಾಲ್ಕು ಜನ ಆಗಬೇಕು.
ಹೌದೌದು, ಅದೇ ಅದಕ್ಕೆ ಕೇಳಿದೆ. ತುಂಬಾ ಜನ ಬಂದ್ರು ಕೂಡ ನೀವು ಸಹಾಯ ಮಾಡ್ತೀರಾ ಅವ್ರಿಗೆ.
ಹೌದು ಹೌದು, ಕಲಿಸ್ಕೊಡ್ತೇವೆ.
ಆ, ಅವ್ರಿಗೆ ಕಾಂಟ್ಯಾಕ್ಟ್ ಇನ್ಫಾರ್ಮೇಶನ್ ಕೊಡ್ತೀನಿ. ಅವ್ರು ಯಾರಾದರೂ ನಿಂತರೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ, ನಿಮಗೆ ಹೆಲ್ಪ್ ಮಾಡ್ತಾರೆ.
ಅಡ್ಡಿಲ್ಲ ಅಡ್ಡಿಲ್ಲ, ಖಂಡಿತವಾಗ್ಲು.
ಮತ್ತೆ ಇದು ಏನಿದು?
ಇದು ಡಿ ಸ್ಟೋನರ್ ಅಂತ.
ಹಾಂ ಹಾಂ ಹಾಂ
ನಮ್ಮದು ಈ ಕೊತ್ತಂಬರಿ, ಜೀರಿಗೆ ಇದರಲ್ಲೇನು ಕಲ್ಲು ಧೂಳು ಎಲ್ಲ ಇರುತ್ತೋ ಅದು ಎಲ್ಲ ತೆಗೆದು ಕ್ಲೀನ್ ಮಾಡಿಕೊಡತ್ತೆ.
ಹಾಂ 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 ಕಲ್ಲಿದ್ರೆ ಹ್ಮ್ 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 ಕ್ಲೀನ್ ಮಾಡುತ್ತೆ. ಹ್ಮ್ ಹ್ಮ್ ಹ್ಮ್
ಇದು ಫಸ್ಟ್. ಇದರಿಂದನೇ ಮುಂದಿನೆಲ್ಲ ಹಂತಗಳು ಆಗುವಂಥದ್ದು. ಕ್ಲೀನಿಂಗ್ ಆಗಿಬಿಟ್ಟು ರೋಸ್ಟಿಂಗಿಗೆ ಹೋಗುತ್ತೆ, ರೋಸ್ಟ್ ಆದಮೇಲೆ ಮಿಲ್ಲಿಂಗಿಗೆ ಹೋಗುತ್ತೆ, ಮಿಲ್ಲಿಂಗ್ ಆದ ನಂತರ ಸಿಫ್ಟಿಂಗು, ಸಿಫ್ಟಿಂಗ್ ಆದಮೇಲೆ ಪ್ಯಾಕಿಂಗ್ಗೆ.
ಸರಿ ಸರಿ ಸರಿ. ಹ್ಮ್ ಹ್ಮ್ ಹಾಂ ಸರಿ. ಹ್ಮ್ ಪ್ಯಾಕಿಂಗ್ ಇಲ್ಲೇ ಮಾಡ್ತೀರಾ?
ಹಾಂ, ಅಲ್ಲಿ ಕೆಳಗಡೆ ಮನೆಯಲ್ಲೇ ಮಾಡ್ತೇವೆ.
ಕೆಳಗಡೆ ಮನೇಲಿ ಮಾಡಿ.
ಹೌದು.
ಸೊ ಇದು ಏನು ಅಂತ ತಿಳಿಸಿ.
ಹಾಂ, ಇದು ಇಲೆಕ್ಟ್ರಾನಿಕ್ ಡಿಹೈಡ್ರೇಟ್ರು.
ಹಾಂ
ನಮಗೆ ನಮ್ಮ ಕಡೆ ಏನು ಮಲೆನಾಡಾಗಿರೋದ್ರಿಂದ ವರ್ಷಕ್ಕೆ ಮೂರರಿಂದ ನಾಲ್ಕು ತಿಂಗಳ ಕನಿಷ್ಠ ಮಳೆಗಾಲ ಇರೋದ್ರಿಂದ ನಮಗೇನು ಕೇಳಿದ್ರೆ ನಮ್ಮದೆಲ್ಲ ಡ್ರೈ ಐಟಮ್ಸು, ಶಾಬಕ್ಕಿ ಸಂಡಿಗೆ ಇರ್ಬೋದು, ಹಲಸಿನಕಾಯಿ ಬಾಳೆಕಾಯಿ ಹಪ್ಪಳ ಆಗಿರ್ಬೋದು, ಮತ್ತು ಬಾಕಾಹು ಇರ್ಬೋದು, ಇದೆಲ್ಲದಕ್ಕೂ ನಮಗೆ ಮಳೆಗಾಲದಲ್ಲಿ ಡ್ರೈ ಮಾಡೋಕ್ಕೆ ಈ ಇಲೆಕ್ಟ್ರಾನಿಕ್ ಡ್ರೈ ಡಿಹೈಡ್ರೇಟರ್ಗಳು ಬೇಕೇ ಬೇಕು.
ಹೌದು ಹೌದು. ಹ್ಮ್ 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 ಓಕೆ.
ಸೊ ಇದು ತುಂಬ ಒಳ್ಳೆ ಚಂದ ಕೆಲಸ ಕೊಡ್ತದೆ, ಎಲ್ಲ ಕಾಮನ್ ಆಗಿ ಸೇಮ್ ಯೂನಿಫಾರ್ಮಿಟಿಯಲ್ಲಿ ಡ್ರೈ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಇಲೆಕ್ ಇಲೆಕ್ಟ್ರಿಸಿಟಿ ಪವರ್ ಕನ್ಸಂಪ್ಷನ್ ಸಹಿತನೂ ತುಂಬ ರೀಸನೇಬಲ್ ಆಗೇ ಇದೆ, ತುಂಬ ಕಾಸ್ಟ್ಲಿ ಅಂತ ಅನಿಸೋದಿಲ್ಲ.
ಹ್ಮ್ ಓಕೆ. ಹ್ಮ್ ಹ್ಮ್
ನಾವು ಸಣ್ಣ ಸಣ್ಣದು ಇಟ್ಕೊಂಡಿದ್ದೀವಿ, ಒಂದು ಎರಡಿದೆ.
ಹ್ಮ್
ಯಾಕೆಂದರೆ ಬೇರೆ ಬೇರೆ ಪ್ರಾಡಕ್ಟನ್ನು ಒಣಗಿಸುವಾಗ ಫ್ಲೇವರ್ಸ್ ಆಗಿರ್ಬೋದು, ಡ್ರೈ ಆಗುವಂಥ ಇದು ಹಾಂ ಮಿಕ್ಸ್ ಆಗುತ್ತೆ.
ಮಿಕ್ಸ್ ಆಗ್ಬಿಡುತ್ತೆ. ಹ್ಮ್
ಮತ್ತು ಡ್ರೈಯಿಂಗ್ ಪೀರಿಯಡ್ ಟೈಮ್ಸು ಚೇಂಜ್ ಇರುತ್ತೆ.
ಸರಿ.
ಹಲಸಿನಕಾಯಿ ತೊಳೆಗೆ ಒಂದು ಟೈಮ್ ಬೇಕಾಗತ್ತೆ, ಬಾಳೆಕಾಯಿ ಹುಡಿಗೆ ಒಂದು ಸ್ಲೈಸಿಗೆ ಬೇರೆ ಟೈಮ್ ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ನಾವಾಗ ಶಿಫ್ಟ್ ವೈಸ್ ಬೇರೆ ಬೇರೆದಕ್ಕೆ ಶಿಫ್ಟ್ ಮಾಡಿಬಿಡ್ತೇವೆ. ಅದಕ್ಕೆ ಒಂದು ಎರಡು ಇಟ್ಟು ಸ್ಮಾಲ್ ಸ್ಕೇಲೆಲ್ಲ ಇಟ್ಕೊಂಡಿದ್ದೀವಿ, ಬಿಗ್ ಒಂದೇ ಇಟ್ಟುಬಿಟ್ರೆ ನಮಗೆ ಅದು ಸೆಟ್ ಆಗೋದಿಲ್ಲ.
ನೈಸ್ ನೈಸ್. ಹ್ಮ್ ಕರೆಕ್ಟ್ ಕರೆಕ್ಟ್. ಇದು ಒಂದೇ ಒಂದೇ ಇರೋದು ಡ್ರೈವರ್.
ಹಾಗಾಗಿ ಸಣ್ಣ ಸಣ್ಣ ಹಾಂ, ಇದು ಒಂದಿದೆ, ಮತ್ತೊಂದಿದೆ.
ಹ್ಮ್ ತುಂಬಾ ಅನುಭವದ ಮಾತಿದು. ಯಾಕಂದ್ರೆ ಈಗ ಆ, ಕೆಲವು ಜನ ಇವನ್ ಈರುಳ್ಳಿ ಕೂಡ ಡ್ರೈ ಮಾಡಿ ಪೌಡರ್ ಮಾಡ್ತಾರೆ.
ಹೌದು
ಸೊ ಅವಾಗ ನಾವು ಈರುಳ್ಳಿ ಜೊತೆಗೆ ಇನ್ನೊಂದನ್ನು ಮಿಕ್ಸ್ ಮಾಡ್ಬಿಟ್ರೆ ಅದ್ರ ಸ್ಮೆಲ್ ಅದಕ್ಕೆ ಹೋಗ್ಬಿಡುತ್ತೆ.
ಹೌದು ಹೌದು.
ಸೊ ಹಾಗೆ ನಾವು ಮಿಕ್ಸ್ ಆಗಲ್ಲ, ಮಿಕ್ಸ್ ಅಂಡ್ ಮ್ಯಾಚ್. ಸೊ ಇವ್ರು ಮಾಡ್ತಿರೋದು ಹಲಸಿನ ಕಾಯಿ, ಬಾಳೆಕಾಯಿ ಎರಡನ್ನ ಡಿಹೈಡ್ರೇಟ್ ಮಾಡಿದ್ರೆ, ಬಟ್ ಒಂದು ಸ್ವಲ್ಪ ಡಿಫ ಡಿಸ್ಟೆನ್ಸ್ ಇರುತ್ತೆ.
ಹಲಸಿನಕಾಯಿ ಮತ್ತು ಬಾಳೆಕಾಯಿ ಎರಡೂ ಡಿಹೈಡ್ರೇಟ್ ಮಾಡ್ತೇವೆ. ಹಾಂ, ಡಿಸ್ಟೆನ್ಸ್ ಇರುತ್ತೆ.
ಹ್ಮ್ ಹ್ಮ್
ಯಾಕೆಂದರೆ ಈಗ ಮ ನಮ್ಮದು ಏಪ್ರಿಲಿಂದ ಜೂನ್ ಜುಲೈದವರೆಗೆ ಹಲಸಿನಕಾಯಿ ಪೌಡ್ರ್ ಮಾಡುವಂಥ ಇದಕ್ಕೆ ಡ ಸೊಳೆಯನ್ನು ಡಿಹೈಡ್ರೇಟ್ ಮಾಡ್ತೇವೆ, ಹಲಸಿನಕಾಯಿ ಬೀಜ ಮತ್ತು ಹಲಸಿನಕಾಯಿ ಸೊಳೆಯನ್ನು.
ಸರಿ. ಹ್ಮ್ ಹ್ಮ್ ಹ್ಮ್
ಆಗ ನಮಗೆ ಎರಡೂ ಒಂದೇ ಸಲ ಕ್ಲ್ಯಾಶ್ ಆಗೋದ್ರಿಂದ ಒಂದು ಡ್ರೈಯರಲ್ಲಿ ಬಾಳೆಕಾಯಿ ಸ್ಲೈಸನ್ನು ಹಾಕ್ತೇವೆ, ಮತ್ತೊಂದರೊಳಗೆ ಹಲಸಿನಕಾಯಿನ ಸೊಳೆಯನ್ನು ಹಾಕ್ತೇವೆ.
ಹ್ಮ್ ಹ್ಮ್ ಸರಿ ಸರಿ. ಹ್ಮ್
ಅದಕ್ಕಾಗಿ ಒಂದು ಎರಡು ಮೂರು ಡ್ರೈಯರನ್ನು ಇಟ್ಕೊಂಡಿದ್ದೇವೆ.
ಓಕೆ, ಇದರಲ್ಲಿ ಬರೀ ಒಂದೇ ಮಾಡ್ತೀರಾ?
ಹೌದು ಹೌದು, ಇಲ್ಲ ಮಿಕ್ಸ್ ಮಾಡೋದಿಲ್ಲ.
ಹ್ಮ್ ಮಿಕ್ಸ್ ಮಾಡಲ್ಲ. ಹ್ಮ್ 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 ಸರಿ.
ಯಾಕೆಂದರೆ ಬ್ಯಾಚ್ ವೈಸೇ ಆಗುತ್ತೆ.
ಹ್ಮ್
ಒಂದು ಒಂದು ಖಾಲಿ ಆದಮೇಲೆ ಒಂದು ಹಾಕಬೇಕು, ಇಲ್ಲ ಅಂದರೆ ಬೇರೆ ಬೇರೆನೇ ಶಿಫ್ಟ್ ಮಾಡಿ.
ಹ್ಮ್ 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 ಹ್ಮ್
ಹಲಸಿನಕಾಯಿ ಸೊಳೆ ದಪ್ಪ ಇರೋದ್ರಿಂದ ಅದು ಒಣಗೋಕೆ ತುಂಬ ಟೈಮ್ ತೊಗೊಳುತ್ತೆ.
ಹಾಂ ಹಾಂ ಹಾಂ
ಬಾಳೆಕಾಯಿ ಸ್ಲೈಸು ತುಂಬ ಸಪೂರದಾಗಿ ಮಾಡ್ತೇವೆ, ಅದು ಬೇಗನೆ ಡ್ರೈ ಆಗಿಬಿಡುತ್ತೆ.
ಹೌದು ಹೌದು.
ಅದಕ್ಕಾಗಿ ಬೇರೆ ಬೇರೆನೇ ಹಾಕಬೇಕಾಗುತ್ತೆ ಬ್ಯಾಚ್ ವೈಸೇ.
ಹ್ಮ್ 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 ಆಮೇಲೆ ನಿಮ್ಮ ಚಾಲೆಂಜಸ್ ಏನು ಬರ್ತವೆ ಈ ಥರ ಆ, ಈ ಈ ಪ್ರೊಸೆಸ್ಸಲ್ಲಿ?
ದಿನ ಬೆಳಗಾದರೆ ಒಂದೊಂದು ಚಾಲೆಂಜೇನೆ ಅದು, ಸೀಸನ್ ವೈಸು ಅಂತನೂ ಅಲ್ಲ.
ಮಳೆಗಾಲ ಒಂದು. ಹ್ಮ್ ಮಳೆಗಾಲ ಒಂದು. ಹ್ಮ್ ಹ್ಮ್
ಒಂದು ಬಾಳೆಕಾಯಿ ಮ್ಯಾಚುರಿಟಿಯಿಂದನೂ ಬರುತ್ತೆ.
ಹ್ಮ್
ಹಲಸಿನಕಾಯಿ ಅಂತದ್ದು ನ್ಯಾಚುರಲ್ ಆಗಿರುವಂಥದ್ದು ಮರದಿಂದ ಮರಕ್ಕೆ ವ್ಯತ್ಯಾಸ ಇರುತ್ತೆ, ಅದು ಒಂದೊಂದು ಚಾಲೆಂಜೇನೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ನಮಗೆ ಮಳೆಗಾಲದಲ್ಲಿ ಏನು ಕೇಳಿದರೆ ಇಲೆಕ್ಟ್ರಿಸಿಟಿ ಪ್ರಾಬ್ಲಮ್ ಆಗುತ್ತೆ.
ಹ್ಮ್
ಕರೆಂಟ್ ಹೋಗೋದ್ರಿಂದ ಮಲೆನಾಡು ಹಳ್ಳಿ ಭಾಗ ಮರ ಗಿರ ಬಿದ್ದು ಲೈನ್ ಎಲ್ಲ ಕಟ್ಟಾಗ್ಬಿಡುತ್ತೆ, ಆಗ ಪವರ್ ಇರೋದಿಲ್ಲ.
ಹ್ಮ್ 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 ಹೌದು ಹೌದು ಕರೆಕ್ಟ್.
ಆಗ ನಾವು ಇಲೆಕ್ಟ್ರಾನಿಕ್ ಡಿಹೈಡ್ರೇಟರ್ ಒಂದೇ ನಂಬ್ಕೊಂಡ್ರೆ ಆಗೋದಿಲ್ಲ. ಸೊ ಒಂದು ಅಸ್ತ್ರ ಡ್ರೈಯರ್ ಇದೆ, ನಾವು ಅದಕ್ಕೆ ಶಿಫ್ಟ್ ಮಾಡ್ಕೊಳ್ತೇವೆ.
ಹ್ಮ್ ಹಾ ಓಕೆ. ಅಂದ್ರೆ ಈ ಪಾಲಿಹೌಸ್ solar solar dry
ಇಲ್ಲ, ಆ poly house solar solar ಅಲ್ಲ, ಅಸ್ತ್ರ ಕಟ್ಟಿಗೆಯಿಂದ, ಕಟ್ಟಿಗೆದು ಇದೆ, ಸೋಲಾರು ಇದೆ.
ಕಟ್ಟಿಗೆಯಿಂದ, ಆ ಓಕೆ, ಸೋಲಾರ್ ಇದೆ.
ಈಗ ನಮ್ಮದು ಸೋಲಾರೆಲ್ಲ ಬೇಸಿಗೆಯಲ್ಲಿ ಅಪ್ ಟು ಜೂನ್ವರೆಗೆ ಅದೇನೆ, ಮೇ ಎಂಡ್ ಜೂನ್ ಫಸ್ಟ್ ವೀಕ್ವರೆಗೂ ಸೋಲಾರಲ್ಲಿ.
ಹ್ಮ್ ಹ್ಮ್ ಸೋಲಾರ್ ನಾನು ಇನ್ನೊಂದು ಹೇಳಿದ್ದು ಈ ಪಾಲಿಹೌಸ್ ಅಲ್ಲಿ ಮಾಡ್ತಾರಲ್ಲ ಅದು ಅಲ್ಲೂ ಮಾಡ್ತಾರೆ, ಅದು ಮಳೆಗಾಲದಲ್ಲಿ ಯೂಸ್ ಆಗುತ್ತೆ.
ಹಾಂ, ಅದೇ ಇದೆ, ಅಲ್ಲಿದೆ ಸೋಲಾರ್ ಡಿಹೈಡ್ರೇಟರ್. ಹೌದು, ಅದು ನಮ್ಮ ಕಡೆ ಮಳೆಗಾಲದಲ್ಲಿ ತುಂಬ ಯೂಸ್ ಆಗೋದಿಲ್ಲ. ಜೂನ್ ಹತ್ತು ಹದಿನೈದು ಅಂದರೆ ಒಂದು ಮಳೆ ಒಂದು ಬಿಸಿಲು, ಒಂದು ಮಳೆ ಒಂದು ಬಿಸಿಲಿರೋಲ್ಲಿವರೆಗೆ ಅಡ್ಡಿಲ್ಲ.
ಯಾಕಂದ್ರೆ ಅದು ತುಂಬಾ ಬೆಳಕಿರಲ್ಲ, ಬಿಸಿಲಿರಲ್ಲ. ಈಗ ಚಾಲೆಂಜಸ್ ಮತ್ತೆ ಏನೇನು ಬರುತ್ತೆ ಇದಕ್ಕೆ?
ಚಾಲೆಂಜಸ್ ಅಂದರೆ ನಮ್ದು ಎಲ್ಲ ಫುಡ್ ಪ್ರಾಡಕ್ಟಲ್ಲೂ ಬಂದೇ ಬರುತ್ತೆ.
ಹ್ಮ್ ಹ್ಮ್
ಈಗ ಚಿಪ್ಸಲ್ಲೂ ಬರುತ್ತೆ, ಕಷಾಯದ ಪೌಡ್ರಲ್ಲೂ ಬರುತ್ತೆ, ಶಾಬಕ್ಕಿ ಸಂಡಿಗೆಲ್ಲೂ ಬರುತ್ತೆ, banana powder, jackfruit powder ಎಲ್ಲದ್ರೊಳಗೂ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಮೇನಾಗಿ ಬನಾನಾ ಪೌಡ್ರು ಮತ್ತು ಜಾಕ್ ಫ್ರೂಟ್ ಪೌಡ್ರಲ್ಲಿ ಏನು ಕೇಳಿದರೆ ಅದು ತುಂಬ ಪೆರಿಷೇಬಲ್ ಐಟಮ್ಸ್ ಅವೆರಡೂ.
ಹ್ಮ್ ಹ್ಮ್
ಅದನ್ನು ನಾವು ಕ್ವಿಕ್ಕಾಗಿ ಪ್ರೊಸೆಸ್ ಮಾಡಬೇಕು. ಒಂದು ಅದು ಫ್ರೆಶ್ ಇರುವಾಗಲೇ ತಂದು ಅದರದ್ದು ಪೀಲಿಂಗ್ ಎಲ್ಲ ಮುಗಿಸಿ ಅದನ್ನು ಕ್ಲೀನಾಗಿ ತೊಳೆದು ಅದಕ್ಕೇನು ಸಿಟ್ರಿಕ್ ಆ್ಯಸಿಡಲ್ಲಿ ಅಂದರೆ ನಮ್ಮದು ಲಿಂಬು ಅರ್ಕ ಏನು ಹೇಳ್ತೇವೆ ಅದರಲ್ಲಿ ಟ್ರೀಟ್ಮೆಂಟ್ ಕೊಡಬೇಕು.
ಹ್ಮ್ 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 ಹ್ಮ್
ಅದಿಲ್ಲಂದ್ರೆ ಕೆ ಎಮ್ ಎಸ್ ಅಂತ ಹೇಳ್ತಾರೆ, ಅದರಲ್ಲಿ ಟ್ರೀಟ್ಮೆಂಟ್ ಕೊಟ್ಟು ಪ್ಯೂರ್ ವಾಟ್ರಲ್ಲಿ ತೊಳೆದ್ರೆ ಅಷ್ಟೊಂದು ರಿಸ್ಕ್ ಇರೋದಿಲ್ಲ.
ಹ್ಮ್ ಹ್ಮ್ ಕರೆಕ್ಟ್.
ಮತ್ತು ತಕ್ಷಣ ಡಿಹೈಡ್ರೇಟ್ ಆಗೋ ಪ್ರೊಸೆಸ್ ಆಗಿಬಿಡಬೇಕು.
ಹ್ಮ್ ಹ್ಮ್ ಹ್ಮ್
ಅದಕ್ಕೇ ನಾವು ಆಲ್ಟರ್ನೇಟಿವ್ ಆಗಿ ಒಂದು solar dryer, next electronic dryer, ಅಸ್ತ್ರ ಡ್ರೈಯರು, ಒಂದಲ್ಲ ಒಂದರೊಳಗೆ ಅದು ಫಂಗಸ್ ಬರದಿದ್ದ ರೀತಿಯಲ್ಲಿ ಕ್ವಿಕ್ಕಾಗಿ ಡಿಹೈಡ್ರೇಟ್ ಆಗಿಬಿಡಬೇಕು.
ಹ್ಮ್ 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 ಹ್ಮ್
ಆ ಪ್ರೊಸೆಸ್ಸಿಗೋಸ್ಕರನೇ ಇಷ್ಟೊಂದು ಆಲ್ಟರ್ನೇಟಿವ್ ವ್ಯವಸ್ಥೆಗಳನ್ನು ಇಟ್ಕೊಂಡಿರುವಂಥದ್ದು.
ಹ್ಮ್ ಹ್ಮ್
ಮತ್ತು ಸೋಲಾರ್ ಪಾಲಿಹೌಸಲ್ಲಿ ಒಂದು ಒಂದು ನಮಗೆ ತುಂಬ ಅನುಕೂಲ ಅಂದರೆ ಹೇಗೆ ಕೇಳಿದ್ರೆ ಹೈಜೆನಿಕ್ ಆಗಿ ಮಾಡ್ಬೋದು.
ಹಾಂ
ಹೊರಗಡೆಯಿಂದ ಧೂಳು ಬರೋದಿಲ್ಲ, ಕಸಗಳು ಬಂದು ಬೀಳೋದಿಲ್ಲ, ಈ ಪ್ರಾಣಿಗಳ ಕಾಟ ಇರೋದಿಲ್ಲ, ಮನುಷ್ಯರು ಓಡಾಡಿ ಅದನ್ನ ಹೈಜೆನಿಕ್ಕಿಗೆ ಏನೇನು ತೊಂದರೆ ಆಗಬೇಕು ಅದು ಯಾವುದೂ ಅಡ್ಡಿಪಡಿಸುವಂಥದ್ದು ಇಶ್ಯೂಸ್ಗಳು ಈ ಸೋಲಾರ್ ಪಾಲಿಹೌಸಲ್ಲಿ ಆಗೋದಿಲ್ಲ.
ರೈಟ್ ರೈಟ್ ಹೌದು. ಹ್ಮ್ ಹ್ಮ್ ಆಗೋದಿಲ್ಲ. ಹ್ಮ್ ಹ್ಮ್ ಹ್ಮ್
ಒಂದು ಕಡೆ ಒಣಗಿಸಿ ಲಾಕ್ ಮಾಡಿ ಬಂದುಬಿಟ್ರೆ ನಮಗೆ ಏನೂ ತಲೆ ಬಿಸಿ ಇರೋದಿಲ್ಲ. ಗಾಳಿಗೆ ಹಾರೋಯ್ತು, ಮಳೆ ಬಂತು, ಧೂಳು ಕುಂತ್ಕೊಂತು, ಅದು ಯಾವುದೂ ಇಶ್ಯೂಸ್ ಇರೋದಿಲ್ಲ.
ಹ್ಮ್ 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 ಹೌದು.
ಕ್ಲೀನಾಗಿ ಹೈಜೆನಿಕ್ ಆಗಿರುತ್ತೆ. ಮತ್ತು ಕೆಲಸದ ಒತ್ತಡನೂ ಕಡಿಮೆ ಆಗುತ್ತೆ.
ಹ್ಮ್
ತೆಗಿಬೇಕು, ಮಾಡಬೇಕು, ಮಳೆ ಬಂದ್ಬಿಡ್ತು, ಕಸ ಬಂತು, ಅದು ಯಾವುದೂ ಇರೋದಿಲ್ಲ.
ಹ್ಮ್ ಹ್ಮ್ ಇರೋದಿಲ್ಲ. ಹ್ಮ್
ಒಂದ್ಸಲಿ ನಾವು ಕ್ಲೀನಾಗಿ ಮ ಕ್ಲೀನ್ ಮಾಡಿ ಡ್ರೈ ಮಾಡ್ಲಿಕ್ಕೆ ಹಾಕ್ಬಿಟ್ರೆ ಅದು ಒಣಗೋ ತನಕ ನಮ್ಗೆ ತಲೆ ಬಿಸಿ ಇರೋದಿಲ್ಲ.
ಹ್ಮ್ ಕರೆಕ್ಟ್. ಸೊ ನೀವು ಎಲ್ಲ ಪ್ರೊಸೆಸ್ ಕ್ವಿಕ್ ಕ್ವಿಕ್ ಆಗಿ ಆಗುತ್ತೆ.
ನಂತರ ನಮ್ಮ ಹೌದು ಹೌದು, ಕ್ವಿಕ್ಕಾಗೇ ಮಾಡಲೇಬೇಕು.
ಹಿಂಗಾಗಿ ಆ ಫಂಗಸ್ ಪ್ರಾಬ್ಲಮ್ ಏನು ಬರಲ್ಲ.
ಇಲ್ಲ ಇಲ್ಲ ಇಲ್ಲ, ಅದೇ ನಾವು ಏನು ಕೇಳಿದರೆ ಮಳೆಗಾಲದಲ್ಲಿ ನಾವು ವಸ್ತ್ರ ಡ್ರೈಯರ್ ಇಟ್ಕೊಂಡಿಲ್ಲ ಅಂತಿದ್ರೆ ಅದೊಂದು ಅವಕಾಶಗಳಿದ್ದಿದ್ದು.
ಹ್ಮ್ ಹೌದು ಹೌದು
ಯಾಕೆಂದರೆ ಕರೆಂಟು ಇಲ್ಲ, ಬಿಸಿಲು ಇಲ್ಲ ಅಂದ ತಕ್ಷಣ ಫಂಗಸ್ ಬಂದ್ಬಿಡತ್ತೆ.
ಹೌದು, ಫಂಗಸ್ ಬಂದ್ಬಿಡುತ್ತೆ. ಹ್ಮ್
ನಾವು ಕರೆಂಟ್ ಇಲ್ಲ ಅಂದ ತಕ್ಷಣ ಒಂದು ಟೂ ಅವರ್ಸ್ ವೇಟ್ ಮಾಡ್ತೇವೆ, ಬಂದಿಲ್ಲ ಅಂದರೆ ಸೀದಾ ಅಸ್ತ್ರ ಡ್ರೈಯರಿಗೆ ಶಿಫ್ಟ್ ಮಾಡಿಬಿಡ್ತೇವೆ.
ಅಸ್ತ್ರ ಕಡೆ. ಹ್ಮ್ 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 ಅದೇ ನಿಮ್ಮ ಬ್ರಹ್ಮಾಸ್ತ್ರ ಅದು.
ಆಗ ಅದಕ್ಕೇನು ಇಫೆಕ್ಟ್ ಆಗೋದಿಲ್ಲ. ಹೌದು ಹೌದು ಹೌದು, ಓಲ್ಡ್ is gold ಅಂತ ಹೇಳ್ತಾರೆ.
<laughs> ಹೌದೌದು
ಎಷ್ಟೇ ಒಂದು ಅಡ್ವಾನ್ಸ್ ಟೆಕ್ನಾಲಜಿ ಬಂದರೂ ಹಳೇದು ಬೇಕೇ ಬೇಕು.
ಹೌದು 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 ಹೌದು.
ಬೇಕೇ ಬೇಕು.
ಅದಕ್ಕಾಗೇನೆ ಅದೊಂದು ತುಂಬ ಪ್ಲಸ್ ಪಾಯಿಂಟು.
ಓಕೆ.
ಇನ್ನು ಕಷಾಯ ಪೌಡ್ರಿಗೆ ಅಂದರೆ ಚೆನ್ನಾಗಿ ರೋಸ್ಟ್ ಮಾಡಬೇಕು, ಕ್ಲೀನಾಗಿ ಮೇಂಟೈನ್ ಮಾಡಬೇಕು ಅದನ್ನು.
ಹ್ಮ್ ಹ್ಮ್ ಹ್ಮ್
ರೋಸ್ಟಿಂಗ್ ಮೇನ್ ಅದು ಒಂದು ಅಂಶ.
ಹ್ಮ್
ಯಾಕೆಂದರೆ ನಮ್ಮದು validity nine months six months ಹಿಂಗಿರೋದ್ರಿಂದ ನಾವು ಅಷ್ಟೇ ಚೆನ್ನಾಗಿ ರೋಸ್ಟ್ ಮಾಡಬೇಕು, ಗ್ರೈಂಡ್ ಮಾಡಬೇಕು, ಸಿಫ್ಟಿಂಗ್ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಪ್ಯಾಕಿಂಗ್ ಮಾಡುವಾಗ ಸಹಿತನೂ ಅಷ್ಟೇ ಹೈಜೆನಿಕ್ ಆಗೇ ಮಾಡಬೇಕು.
ಹೈಜಿನಿಕ್ ಆಗಿ ಮಾಡ್ತಾರೆ. ಹ್ಮ್
ನಾವು ಎಲ್ಲೋದು ಒದ್ದೆ ಕೈಯಲ್ಲಾಗಿರ್ಬೋದು ಅಥವಾ ಬೇರೆಯವರಾಗಲ್ಲ ಆ ಕಡೆ ಬರೋದು ಮಾತಾಡೋದು ಹಾಗೇನೂ ಮಾಡೋಕೆ ಅವಕಾಶನೇ ಕೊಡೋದಿಲ್ಲ.
ಹ್ಮ್
ಪ್ಯಾಕಿಂಗ್ ಮಾಡೋರು ಒಂದೇ ಅಲ್ಲಿರಬೇಕು, ಮಾಡಬೇಕು ಅಷ್ಟೇ.
ಹ್ಮ್
ಅದೇ ನಾವು ಇನ್ನೂ ದೊಡ್ಡ ಮಟ್ಟದಲ್ಲಿ ನಮಗೆ ಆರ್ಡ್ರ್ ಇದ್ರೂ ನಾವು ತಗೊಳಕ್ಕೆ ಭಯ ಪಡೋದು ಅಂದರೆ ನಮ್ಮದು ಸಿದ್ದಾಪುರ ಮತ್ತು ಶಿರ್ಸಿಯಿಂದ ಎರಡರಿಂದನೂ ನಾವು ದೂರ ಇದ್ದೇವೆ, ತುಂಬ ರಿಮೋಟ್ ಏರಿಯಾ.
ಮಾಡೋಕ್ಕಾಗ್ತಿಲ್ಲ. ಹ್ಮ್ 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 ಹ್ಮ್
ನಮಗೇನು ಕೇಳಿದರೆ ಇಲ್ಲಿ ಲೋಕಲ್ ಎಂಪ್ಲಾಯೀಸ್ ಮೇಲೆ ಡಿಪೆಂಡ್ ಹಾಕ್ಕೊಂಡಿರಬೇಕು.
ಹ್ಮ್ ಹ್ಮ್ ಹ್ಮ್
ಹೊರಗಡೆಯಿಂದ ಟೌನ್ ಸೈಡಿಂದ ಬರಲಿಕ್ಕೆ ಅವಕಾಶಗಳು ಕಡಿಮೆ, ಬಂದ್ರೂ ವರ್ತ್ ಆಗೋದಿಲ್ಲ ಅದು.
ಸರಿ. ಹ್ಮ್ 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 ಹ್ಮ್
ಇಲ್ಲಿ ಲೇಬರ್ಸ್ ಮೇಲೆ ನಾವು ಡಿಪೆಂಡ್ ಹಾಕ್ಕೊಂಡು ಮಾಡಬೇಕಾಗಿದೆ. ಅದಕ್ಕಾಗಿಯೇ ಒಂದು ಸೀಮಿತ ಮಟ್ಟಕ್ಕೆ ಇಟ್ಕೊಂಡಿರೋ ಕಾರಣ ಅದೇನೆ.
ಹ್ಮ್ ಹ್ಮ್
ಈಗ ನಾವು ಅಷ್ಟು ಬ್ಯಾರ್ ಮಾಡ್ಲಿಕ್ಕೆ ರೆಡಿ ಇದೀವಿ ಅಂದರೆ ಹೊರಗಡೆಯಿಂದನೂ ಕರ್ಸ್ಕೊಳ್ತೇವೆ.
ಹ್ಮ್
ಈಗ ಚಿಪ್ಸ್ ಕರೀಲಿಕ್ಕೆಲ್ಲ ನಾವು ಹೊರಗಡೆಯಿಂದನೇ ಕರ್ಸ್ಕೊಳ್ತಾ ಇರುವಂಥದ್ದು ಮಾಡ್ತೇವೆ.
ಕರ್ಸ್ಕೊತೀರ. ಹ್ಮ್
ಆದರೆ ಸದ್ಯದ ಮಟ್ಟಿಗೆ ನಾವು ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು, ಲೇಬರ್ ಪ್ರಾಬ್ಲಮ್ ಆಗುವಷ್ಟು ದೊಡ್ಡ ಮಟ್ಟಿಗೆಲ್ಲ ನಾವು ಮಾಡ್ಕೊಂಡಿಲ್ಲ.
ಮಾಡ್ಕೊಂಡು ನಿಮ್ಗೆ ಎಷ್ಟಾಗುತ್ತೆ ನಿಮ್ಮ ಕಂಟ್ರೋಲ್ ಇರೋಷ್ಟು ಮಾಡಿದ್ದೀರಾ.
ಆ ವರ್ಷಕ್ಕೊಂದು ಹಾಂ ಒಂದು ಹದಿನೈದು ಲಕ್ಷದವರೆಗೆ ಟರ್ನ್ ಓವರ್ ಆಗುತ್ತೆ, ಅಷ್ಟಕ್ಕೆ ಇಟ್ಕೊಂಡಿದ್ದೇವೆ.
ವೆರಿ ಗುಡ್. ಸೊ ಎಷ್ಟು ಕೆಪಾಸಿಟಿ ಇದೆ ಅದು ನಿಮ್ಮ ಪ್ರೊಡಕ್ಷನ್?
ಆ ಪ್ರೊಡಕ್ಷನ್ ಇದ್ರೆ ಎರಡು ಪಟ್ಟೂ ಮಾಡ್ಬೋದು ನಮಗೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದರೆ ನಮ್ದು ಈಗ ವೀಕ್ಲಿ ಒನ್ ಡೇ ಮಾತ್ರ ಕಷಾಯ ಪೌಡ್ರ್ ಪ್ರೊಡಕ್ಷನ್ ಆಗೋದು.
ಹ್ಮ್ ಹ್ಮ್
ಡೈಲಿ ಮಾಡುವಷ್ಟು ನಮ್ಮ ಹತ್ರ ಮಷಿನರೀಸು ಸ್ಕಿಲ್ಲು ಎಲ್ಲ ಇದೆ.
ಇದೆ. ಹ್ಮ್
ನಮ್ದೇನು ಕೇಳಿದ್ರೆ ಕೃಷಿ ಜೊತೆ ಉದ್ಯಮ, ಡೈಲಿ ಮಾರ್ಕೆಟಿಂಗಿಗೆ ಅಂತ ಹೋಗೋಕ್ಕಾಗೋದಿಲ್ಲ.
ಹೌದು ಹೌದು. ಯಾಕಂದ್ರೆ ಕೃಷಿ ಕೆಲಸನೇ ತುಂಬಾ ಇದೆ, ಕೃಷಿ ಕೆಲಸನೇ ತುಂಬಾ ಇರುತ್ತೆ, ನೀವು ಅದ್ರ ಜೊತೆಗೆ ಇದ್ ನಿಭಾಯಿಸ್ತಾ ಇದ್ದೀರಾ.
ಹೌದು, ಇದ್ರ ನಿಭಾಯಿಸಬೇಕು.
ಹ್ಮ್ ಈಗ ಒಬ್ರು ಯಾರಾದ್ರೂ ಆ ಥರ ನಾನು ನಾನು ಮಾಡ್ತೀನಿ ಅಂತ ಬಂದ್ರೆ ನಿಮ್ ಜೊತೆ ಕೊಡ್ಬೋದಾ? ಈಗ ಎಕ್ಸಾಮ್ ಮಾರ್ಕೆಟಿಂಗ್ ಮಾಡ್ತೀರಾ, ಅದ್ರ ಅದನ್ನ ಮಾಡ್ಬೋದಾ?
ಹಾಂ,
ರಾ ತಗೋಬೋದಾ?
ನಮ್ಮದೇನು ಕೇಳಿದರೆ ನಾವು ಪ್ರೊಡಕ್ಷನ್ ಸೈಡಲ್ಲಿ ಫುಲ್ ಫಿಟ್.
ಹಾಂ ಹಾಂ ಹಾಂ
ಮಾರ್ಕೆಟಿಂಗಿಗೆ ನಮಗೆ ಹಳ್ಳಿ ಆಗೋದ್ರಿಂದ ಡೈಲಿ ಓಡಾಡೋದು ಕಷ್ಟ.
ಸರಿ ಸರಿ.
ಸೊ ಮಾರ್ಕೆಟಿಂಗ್ ಯಾರು ಮಾಡ್ತೀವಿ ನಿಮ್ಮ ಪ್ರೊಡಕ್ಷನಿಗೆ ಅಂದರೆ ನಮ್ಗೆ ತುಂಬ ಹೌದು ಫೋಕಸ್ ಮಾಡ್ಬೋದು.
ನೀವು ಪ್ರೊಡಕ್ಷನ್ ಮೇಲೆ ಫೋಕಸ್ ಮಾಡ್ಬೋದು. ಹ್ಮ್ Okay okay, got it.
ಅದಕ್ಕಾಗಿ ಮಾರ್ಕೆಟಿಂಗಿಗೆ ಯಾರು ಬೇಕಾದ್ರೂ ನಮ್ದು ಇದೆ.
<laughs>
ಇವಾಗಲೇ Kadamba marketing T S S ಎಲ್ಲ ತುಂಬ ಸಪೋರ್ಟಿವ್ ಆಗಿ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಹೊರಗಡೆ ಆರ್ಗ್ಯಾನಿಕ್ ಹಬ್ಸಿಗೆಲ್ಲ ಕಳಿಸ್ತಾ ಇದ್ದೇವೆ.
ಸರಿ. ಹ್ಮ್
ಆದ್ರೂ ಇನ್ನೂ ದೊಡ್ಡ ನಾವು ಬಲ್ಕಲ್ಲಿ ತೊಗೊಂಡು ದೊಡ್ಡ ಮಾರ್ಕೆಟಿಂಗ್ ಮಾಡ್ತೀವಿ ಅಂತ ಇದ್ದರೆ ಶ್ಯೂರಿಟಿ ಮೇಲೆ ನಾವು ಕೊಡೋಕೆ ಸಿದ್ಧ ಇದ್ದೇವೆ.
ಹ್ಮ್ Okay, super.
Okay, thank you.
ತುಂಬ ಧನ್ಯವಾದಗಳು, ನಿಮ್ಮ ಜೊತೆ ಮಾತಾಡಿದ ಭಾರಿ ಖುಷಿ ಆಯಿತು. ತುಂಬ ಅದ್ಭುತ ಮಾಹಿತಿ ಕೊಟ್ರಿ, ಆಮೇಲೆ ಖುಷಿ ಆಯಿತು. ಯಾಕಂದ್ರೆ ಲೋಕಲ್ ಪ್ರಾಡಕ್ಟ್ ಏನು ವೋಕಲ್ ಫಾರ್ ಲೋಕಲ್ ಅಂತ ಮೋದಿಜಿ ಹೇಳ್ತಾ ಇದ್ದಾರೆ, ನೀವು ಅದನ್ನ ಸಾಕ್ಷಾತ್ಕಾರ ಮಾಡಿದಿರಿ.
ಹೌದು ಸರ್, ಹೌದು
ಏನು ಹದಿನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೀರಾ.
ಹೌದು ಸರ್, ಹೌದು ಸರ್,
ಆಮೇಲೆ ಅದು ಸಿಂಪಲ್ ಅಲ್ಲ, ನಂಗೆ ಗೊತ್ತು, ತುಂಬ ಕಷ್ಟಪಟ್ಟು ಮಾಡಬೇಕು.
ಹೌದು
ಆಮೇಲೆ ಸ್ಟಾರ್ಟಿಂಗ್ ಎಲ್ಲ ನೀವು ತುಂಬ ಕಷ್ಟಪಟ್ಟೆ ಮುಂದೆ ಬಂದಿರ್ತೀರಾ, ಮಷಿನರಿ ಎಲ್ಲ ಅವಾಗ ಇದ್ದಿದ್ದಿಲ್ಲ.
ಹೌದು ಹೌದು. ಯಾಕೆಂದರೆ ಮಷಿನರಿ ಮಾಡ್ಕೊಳ್ಬೇಕಂದ್ರೆ ನಾವೊಂದು ಬ್ಯಾಂಕ್ ಲೋನ್ ಮಾಡಬೇಕು ಅಂದರೂ ನಮ್ಮದು ಸಿಬಿಲ್ ರೇಟೆಲ್ಲ ರೇಸ್ ಹಾಕ್ಕೊಂಡೇ ಇರಬೇಕಾಗತ್ತೆ.
<laughs> ಹ್ಮ್. ಹೌದು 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 ಹೌದು.
ಆ ರೀತಿಯಲ್ಲಿ ನಾವು ಮೇಂಟೈನ್ ಮಾಡ್ಕೊಂಡಿದ್ರು ಮಾತ್ರ ಆಗತ್ತೆ.
ಅಷ್ಟು ಸುಲಭವಾಗಿ ಲೋನ್ ಸಿಗಲ್ಲ. ಹ್ಮ್ ಹ್ಮ್ ಸೊ ಈ ರೀ- ಈ ಪ- ಈ ನಿಟ್ಟಿನಲ್ಲಿ ನಿಮಗೆ ಸೆಂಟ್ರಲ್ ಗೌರ್ಮೆಂಟ್ ಏನಾದರೂ ಹೆಲ್ಪ್ಗಳು ಸಿಕ್ಕಿದಾವ?
ಹೌದು ಹೌದು. ಇದೆ ಇದೆ.
ಹ್ಮ್ ಹ್ಮ್
ನಾನು ಅದೇ ಒಂದು ನಮಗೆ ಬೇಸಿಕ್ಕಾಗಿ ಕದಂಬ ಮಾರ್ಕೆಟಿಂಗಿಂದ ಒಂದು ಅಂಗ ಅಂಗಸಂಸ್ಥೆಯಾದ ನೆಲೆಸಿರಿ ಎಫ್ ಒದಿಂದನೂ ನಮಗೆ ಒಂದು ಕೆಲವೊಂದಿಷ್ಟು ಮಷಿನರೀಸ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಉಳಿದಕ್ಕೇನೆ ಈಗ ನಾವು ರೋಸ್ಟರು, ಸಿಫ್ಟರು ಮತ್ತು ಡಿಸ್ಟೋನರು ಇಂಥವನ್ನೆಲ್ಲ ನಾವು P M F E ಒಂದು ಜಿಲ್ಲೆ ಒಂದು ಉತ್ಪನ್ನ ಅಡಿಯಲ್ಲಿ ನಾವು ತಗೊಂಡಿದ್ದೇವೆ.
ಹ್ಮ್ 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 P M F E ಹ್ಮ್ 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 ಹ್ಮ್
ನಮಗದು ತುಂಬಾ ಅನುಕೂಲನೂ ಆಗಿದೆ.
ಅನುಕೂಲ ಆಗಿದೆ. ಹ್ಮ್
ಮತ್ತು ನಮ್ಮ ರಿಸೋರ್ಸ್ ಪರ್ಸನ್ ಅವರು ಸುಜಯ್ ಭಟ್ ಅಂತ, ಅವರು ಒಂದು ಪ್ರೊಜೆಕ್ಟ್ ರಿಪೋರ್ಟ್ ಮಾಡಿಕೊಡೋದ್ರಿಂದ ಹಿಡಿದು ಬ್ಯಾಂಕಿನ ವ್ಯವಸ್ಥೆಯಿಂದ ಹಿಡಿದು ಇದಕ್ಕೇನು ಟೆಕ್ನಿಕಲಿ ನಾಲೆಜ್ ಬೇಕೋ ಅಷ್ಟೂ ಅವರು ಕೊಡ್ತಾರೆ.
ಹ್ಮ್ ಹ್ಮ್ ವಾವ್,
ಈವನ್ ಮಷಿನ್ ತಂದು ಫಿಟ್ ಮಾಡಿಕೊಡೋಲ್ಲಿವರೆಗೂ ಅವರು ತುಂಬ ರಿಸ್ಕ್ ತೊಗೊಂಡಿದ್ದಾರೆ.
ನೈಸ್ ನೈಸ್ ನೈಸ್.
ನಾನು ಎಲ್ಲಿ ಹೋದ್ರೂ ಅವರಿಗೊಂದು ಧನ್ಯವಾದ ಹೇಳಲೇಬೇಕು. ಯಾಕೆಂದರೆ ಒಬ್ರು ಅಂಥವ್ರು ನಮಗೆ ಸಿಕ್ಕದೆ ಹೋದ್ರೆ ನಮ್ಗೆ ಇಷ್ಟೊಂದು ಧೈರ್ಯ ಬರ್ತಾ ಇರಲಿಲ್ಲ.
ಬೇಕು ಬೇಕು. ಹೌದು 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 ಹೌದು.
ಅವ್ರು ಇವತ್ತುವರೆಗೂ ಮಾರ್ಕೆಟಿಂಗಿಂದ ಹಿಡಿದು ಸಪೋರ್ಟ್ ಮಾಡಲಿಕ್ಕೆ ಅವರು ಆಗಾಗ ನಮ್ಮ ಕಾಂಟ್ಯಾಕ್ಟಲ್ಲಿ ಇದ್ಕೊಂಡು ಸಪೋರ್ಟ್ ಮಾಡ್ತಾನೆ ಇದ್ದಾರೆ.
ಅಮೇಝಿಂಗ್. ಹಂಗಾರೆ ಸುಜಯ್ ಭಟ್ ಅವ್ರನ್ನ ಮಾತಾಡ್ಸ್ಬೇಕಾಯ್ತು. ಹಾಂ
ಹೌದು ಹೌದು. ಆ್ಯಕ್ಚುಲಿ ಅವರು ಅವ್ರ ಬಗ್ಗೆನೂ ತುಂಬ ಒಳ್ಳೆ ಯಶೋಗಾಥೆನೆ.
ಹಾಂ ಹಾಂ ಹಾಂ
ಯಾಕೆಂದರೆ ಅವರು ಒಬ್ಬರು M S C horti agri ಹಾಕ್ಕೊಂಡು ಗ ಅವರಿಬ್ಬರು ಗಂಡ ಹೆಂಡತಿ ಇಬ್ಬರು ಎಮ್ ಎಸ್ ಸಿ ಅಗ್ರಿ ಇವರು.
ಹ್ಞೂ ನಾನು ಮೀಟ್ ಆಗಿದ್ದೀನಿ ಸುಜಯ್ ಅವ್ರನ್ನ.
ಅದೇ ಅವರು ಹಳ್ಳಿಯಲ್ಲೇ ಇದ್ಕೊಂಡು ಕೃಷಿ ಜೊತೆ ಇದನ್ನು ಮಾಡಿಕೊಂಡು ನಮ್ಮಂಥ ಅನೇಕ ಒಂದು ಉದ್ಯಮಿಗಳಿಗೆ ಸಪೋರ್ಟಿವ್ ಆಗಿದ್ದಾರೆ.
ಹ್ಞೂ ತುಂಬ Great great.
ಅದಕ್ಕಾಗಿ ನಾನು ಅವರಿಗೊಂದು ಸಲ್ಯೂಟ್ ಹೇಳಲೇಬೇಕು.
ಸೊ ಅದೇ ಇವ್ರು ಹೇಳ್ತಿರೋದು ನಮ್ಮ ಬೆಳೆಸಿರಿ ರೈತ ಬಳಗದ ಆಶಯ, ಎಲ್ಲರೂ ಸೇರಿ ಬೆಳೆಯೋಣ ಅಂತ.
ಹೌದು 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 ಹೌದು.
ಎಲ್ಲರನ್ನೂ ಬೆಳೆಸಿರಿ, ನೆಲೆಸಿರಿ ಜೊತೆಗೆ ಬೆಳೆಸಿರಿ. So thank you once again.
Thank you sir. ಅದೇ ನೀವು ಬೆಳೆಸಿರಿ ವತಿಯಿಂದ ನಮಗೊಂದು ಇಂಟರ್ವ್ಯೂ ಮಾಡಿ ನಮ್ಮ ಪ್ರಾಡಕ್ಟ್ ಬಗ್ಗೆ ಉಳಿದವರಿಗೆ ತಿಳಿಸ್ಕೊಡ್ಲಿಕ್ಕೆ ಪ್ರಯತ್ನ ಮಾಡಿದ್ದೀರಿ. ನನಗೆ ತುಂಬ ಸಂತೋಷ. ಮತ್ತು ನಾನು ಸಹಿತ ನಿಮಗೆ ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
Thank you, thank you. Sure.